ಸರ್, ಎಲ್ಲಿ ಹೋಗಿದ್ರಿ ನೀವು?
ಇಲ್ಲೇ ಗಾಡಿ ಒಂದು ಸಿಕ್ಕಿದ್ದು ರೀ, ಟಿಪ್ಪರ್ ಟಿಪ್ಪರ್ ಮತ್ತು ಒಂದು ಟ್ರ್ಯಾಕ್ಟರ್ ಒಂದು ಸಿಕ್ಕಿದ್ದವು.
ಹಾಂ, ಯಾವ ಗಾಡಿ ಸಿಕ್ಕೊಂಡೈತ್ರಿ? ಮತ್ತೆ ಯಾವ ಮತ್ತೆ ಯಾವ ಗಾಡಿ ಸಿಕ್ಕೊಂಡೈತ್ರಿ? ಫ್ರೆಂಡ್ಸ್, ಒಂದು ಟಿಪ್ಪರು ಒಂದು ಟ್ರ್ಯಾಕ್ಟರ್ ಎರಡು ಸೈಡಿಂದ ಎರಡು ಗಾಡಿ ಪಲ್ಟಿ ಆಗಿದ್ದಾವೆ. ಅಥವಾ ಅದಕ್ಕೆ ಕಾರಣಕ್ಕಾಗಿ ಟ್ರಾಫಿಕ್ ಇಲ್ಲಿ ಫುಲ್ ಜಾಮ್ ಆಗಿದೆ. ನೋಡೋಣ, ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಹಾಯ್ ಫ್ರೆಂಡ್ಸ್, ನಾವು ಇವಾಗ ನ್ಯೂ ಗೋಕಾಕದಲ್ಲಿ ನ್ಯೂ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಟ್ರಾಫಿಕ್ ಭಾಳ ಜಾಮ್ ಆಗಿತ್ತು, ನೋಡಬೇಕಂತ ಇಲ್ಲಿ ಬಂದಿದ್ದೀವಿ. ಮುಂದ್ಗಡೆ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಮೊದಲನೇ ಸಲ ಈ ರೀತಿ ಜಾಮ್ ಆಗೋ ಕಾರಣ ಅಂದರೆ ಮತ್ತೆ ಲೋಳಸೂರು ಬ್ರಿಡ್ಜ್ ಬಂದಾಗಿದೆ. ಅದಕ್ಕೆ ಕಾರಣಕ್ಕಾಗಿ ಎಲ್ಲರೂ ಇದೇ ರೋಡನ್ನು, ಇದೇ ಹಾದಿಯನ್ನು ಯೂಸ್ ಮಾಡ್ತಾ ಇದ್ದಾರೆ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ಮುಂದೆ ಹೋಗಿ ನಾವು ನಿಮಗೆ ತೋರಿಸ್ತೀವಿ ಯಾವ ಥರ ಟ್ರಾಫಿಕ್ ಜಾಮ್ ಆಗಿದೆ ಅಂತ. ನಮ್ಮ ಚಾನಲಲ್ಲಿ ಮೊದಲನೇ ಸಲ ವಿಡಿಯೋ ನೋಡ್ತಾ ಇದ್ದೀರಾ, ಆರ್ ಎಂ ಮೆಡಿಕಲ್ ಚಾನಲ್ಗೆ ಸಬ್ಸ್ಕ್ರೈಬ್. ಸರ್, ಎಲ್ಲಿ ಹೋಗಿದ್ರಿ ನೀವು?
ಇಲ್ಲೇ ಗಾಡಿ ಒಂದು ಸಿಕ್ಕಿದ್ದು ರೀ, ಟಿಪ್ಪರ್ ಟಿಪ್ಪರ್ ಮತ್ತು ಒಂದು ಟ್ರ್ಯಾಕ್ಟರ್ ಒಂದು ಸಿಕ್ಕಿದ್ದವು.
ಹಾಂ, ಯಾವ ಗಾಡಿ ಸಿಕ್ಕೊಂಡೈತ್ರಿ? ಮತ್ತೆ ಯಾವ ಮತ್ತೆ ಯಾವ ಗಾಡಿ ಸಿಕ್ಕೊಂಡೈತ್ರಿ? ಫ್ರೆಂಡ್ಸ್, ಒಂದು ಟಿಪ್ಪರು ಒಂದು ಟ್ರ್ಯಾಕ್ಟರ್ ಎರಡು ಸೈಡಿಂದ ಎರಡು ಗಾಡಿ ಪಲ್ಟಿ ಆಗಿದ್ದಾವೆ. ಅಥವಾ ಅದಕ್ಕೆ ಕಾರಣಕ್ಕಾಗಿ ಟ್ರಾಫಿಕ್ ಇಲ್ಲಿ ಫುಲ್ ಜಾಮ್ ಆಗಿದೆ. ನೋಡೋಣ, ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋನ ಇದೇ ಥರ ನೋಡ್ತಾ ಇರಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಗಾಡಿ ಯಾವ ಥರ ಟಿಪ್ಪರ್ ಪಲ್ಟಿ ಆಗೋದ್ರಿಂದ ಇಲ್ಲಿ ಎಕ್ದಮ್ ಫುಲ್ಲ ಪೂರಾ ಟ್ರಾಫಿಕ್ ಜಾಮ್ ಆಗಿದೆ. ಇದು ತಕಿಯ ಹೋಗುವ ಹಾದಿ. ಯಾವತ್ತೂ ಈ ಥರ ಇಲ್ಲಿ ಟ್ರಾಫಿಕ್ ನೋಡೋಕೆ ಕಂಡಿಲ್ಲ ಯಾರು. ಬಹಳ ಭಯಂಕರವಾದ ಟ್ರಾಫಿಕ್ ಇಲ್ಲಿ ನೀವು ನೋಡ್ಬೋದು. ತಾಸ್ಲೆ ಗಂಟ್ಲೆಗೆ ಗಾಡಿಗಳು ಇಲ್ಲಿ ನಿಂತಿದ್ದಾವೆ. ಎರಡೆರಡು ತಾಸು, ಒಂದೊಂದು ತಾಸು ಒಬ್ಬೊಬ್ಬರಿಗೆ ಆಯ್ತು ಇಲ್ಲಿ ನಿಂತ್ಕೊಂಡು. ಇದು ಸಿಂಗ್ಲಾಪುರ್ ತಕಿಯ ಹೋಗುವ ರೋಡ್ ಯಾವ ಥರ ಬ್ಲಾಕ್ ಆಗಿ ಅಂತ ಆಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಜೆ ಸಿ ಬಿಗಳಿಂದ ಟ್ರಕ್ಗೆ ಮ್ಯಾಲ ತೆಗೆಯೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಆದರೆ ಆಗ್ತಾ ಇಲ್ಲ. ಟ್ರೈ ಅಂತೂ ಮಾಡ್ತಾನೆ ಇದ್ದಾರೆ. ಇಲ್ಲಿ ಎರಡು ಕೇಸ್ ಆಗಿದೆ. ಈ ಸೈಡ್ ಟಿಪ್ಪರ್ ಒನ್ ಸೈಡ್ ತಗ್ಗಿನಲ್ಲಿ ಹೋಗಿದೆ, ಮತ್ತು ಫ್ರೆಂಡ್ಸ್ ಈ ಸೈಡ್ ಒಂದು ಟ್ರ್ಯಾಕ್ಟರ್ ಕೂಡ ತಗ್ಗಿನಲ್ಲಿ. ನಾವು ಮೇಲ್ಗಡೆಯಿಂದ ಈ ಫುಟೇಜನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡ್ಬೋದು, ಜೆ ಸಿ ಬಿಯಿಂದ ಟ್ರಕ್ಕನ್ನು ಮೇಲೆ ಜಗ್ಗಲಾಯಿತು. ಇನ್ನು ನೋಡೋಣ ಟ್ರಕ್ ಸ್ಟಾರ್ಟ್ ಆಗತ್ತೆ ಅಥವಾ ಇಲ್ವಾ.
ಎರಡು ಸೈಡ್ ಟ್ರಾಫಿಕ್ ಜಾಮ್ ಆಗಿದೆ. ಈ ಸೈಡ್ ಟಿಪ್ಪರ್, ಆ ಸೈಡ್ ಟ್ರ್ಯಾಕ್ಟರ್. ಅರ್ಧ ಅರ್ಧ ಜಾಗ ಇವ ಹಿಡ್ಕೊಂಡವು. ಇದ್ರ ಸಂಬಂಧ ನೋಡ್ಬೋದು ಎಷ್ಟು ಟ್ರಾಫಿಕ್ ಆಗಿದೆ ಅಂತ. ನೋಡ್ಬೋದು, ಸುತ್ತುಗಡೆ ಬ್ಯಾಕ್ಗ್ರೌಂಡ್ ತೋರಿಸ್ತಾ ಇದ್ದೀವಿ. ಸಿಂಗ್ಳಾಪುರ್, ಲೋಳ್ಸೂರ್ ಇದೇ ರೋಡ್ ಹೋಗಿ ಮುಂದೆ ಘಟಪ್ರಭಾಗೆ ಸೇರುತ್ತೆ. ಮಂದಿ ಲೋಳ್ಸೂರ್ ಬ್ರಿಡ್ಜ್ ಬಂದಾಗನ ಈ ಹಾದಿಯನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಹಳ ಭಯಂಕರವಾದ ಪಬ್ಲಿಕ್ ಇದೇ ರೋಡಿಗೆ ಬರ್ತಾ ಇದೆ. ಮೊದಲನೇ ಮಾತು, ಈ ಸಿಂಗಲ್ ರೋಡ್, ಸಿಂಗಲ್ ರೋಡ್ದಲ್ಲಿ ಎರಡು ಗಾಡಿ ಇಲ್ಲಿ ಆಕ್ಸಿಡೆಂಟ್ಲಿ ಆಗೋದ್ರಿಂದ ಈ ನಮನ ಟ್ರಾಫಿಕ್ ಇಲ್ಲಿ ಜಾಮ್ ಆಗಿದೆ. ಗಾಡಿ ಅಂತೂ ಟಿಪ್ಪರ್ ಮೇಲ್ಗಡೆ ಬತ್ತು. ಇನ್ನು ನೋಡೋಣ ಮೇಲ್ಗಡೆ ಮುಂದೆ ಹೋಗುತ್ತೆ ಅಥವಾ ಅಲ್ಲೇ ನಿಲ್ಲುತ್ತೆ ಅಂತ. ಎರಡು ಮೂರು ತಾಸುಗಳಿಂದ ಗಾಡಿಗಳು ಇಲ್ಲೇ ನಿಂತಿದ್ದಾವೆ. ಆ ಸೈಡ್ ಹೋಗೋಕ್ಕೂ ದಾರಿ ಇಲ್ಲ, ಈ ಸೈಡ್ ಹೋಗೋಕ್ಕೂ ದಾರಿ ಇಲ್ಲ. ಟ್ರಕ್ ಸ್ಟಾರ್ಟ್ ಮಾಡಲಾಗಿದೆ, ಆದರೆ ಈಗಲೂ ಕೂಡ ಮುಂದೆ ಹೋಗ್ತಾ ಇಲ್ಲ. ಮುಂದೆ ಹೋದರೆ ರೋಡ್ ಪೂರ್ತಿ ಕ್ಲಿಯರ್ ಆಗುತ್ತೆ. ನೋಡ್ಬೋದು ಯಾವ ಥರ ಭಯಂಕರವಾದ ಟ್ರಾಫಿಕ್ ಇಲ್ಲಿ. ಈ ಸೈಡ್ ನೋಡ್ಬೋದು friends, new bridge, new bridge ಮೇಲಿಂದ ಈ ಗಾಡಿಗಳು ಬರ್ತಾ ಇದ್ದಾವೆ. ಘಟಪ್ರಭಾ, ಶಂಕೇಶ್ವರ್, ನಿಪ್ಪಾಣಿ ಹೋಗೋರು ಈ ದಾರಿಯನ್ನು ಯೂಸ್ ಮಾಡೋಕ್ಕೆ ಹೋಗಿ ಈ ನಮೂನಿ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎರಡು ಮೂರು ತಾಸುಗಳಾದವು. ಈ ಹಾದಿಯಲ್ಲಿ ಯಾವತ್ತೂ ಕೂಡ ಈ ಥರ ಟ್ರಾಫಿಕ್ ಯಾವತ್ತೂ ನೋಡಿಲ್ಲ. ಈ ಸಲ ನೋಡ್ತಾ ಇದ್ದೀವಿ ಹೋಳಿ ಬಂದ ಕೂಡಲೇ. ನೋಡ್ಬೋದು ಫ್ರೆಂಡ್ಸ್, ಒಂದೊಂದು ಗಾಡಿ ಈಗ ಹೋಗ್ತಾ ಇದ್ದಾವೆ. ಇಲ್ಲಿ ವಾತಾವರಣ ಕೂಡ ನೋಡ್ಬೋದು, ಎಷ್ಟು ಸುಂದರವಾದ ವಾತಾವರಣ ಇದೆ. ಆ ಪ್ಲಾಟ್ಗಳು ಇಲ್ಲಿ ಬಹುಶಃ ಸ್ಟಾರ್ಟ್ ಆಗಿದ್ದಾವೆ.
अरे उस दिन जो वीडियो बनाया था मुझे दीजिए, वो वही बनाया था अपने वहाँ वहाँ पुल पे।
ನೋಡೋಣ ಮುಂದೆ ಮುಂದೆ ಟ್ರ್ಯಾಕ್ಟರ್ ಒಂದು ಇದೇ ಥರ ಪಲ್ಟಿ ಆಗಿದೆ, ಅಲ್ಲಿಯೂ ಕೂಡ ನೋಡೋಣ ಏನಾಗಿದೆ ಅಂತ.
मैंने आपको मैसेज किया था ना, सेंड कर दिए। गाड़ी वगैरह धुल गए सबका। अरे यहाँ पीछे करता रहता है ना।
ಈಗ ಟೂ ವೀಲರ್ಗಳನ್ನು ಫೋರ್ ವೀಲರ್ ಸ್ಟಾಪ್ ಮಾಡಿ ಟೂ ವೀಲರ್ಗಳನ್ನು ಬಿಡ್ತಾ ಇದ್ದಾರೆ. ನೋಡ್ಬೋದು ಯಾವ ರೀತಿ ಜನಸಂಖ್ಯೆ ಇಲ್ಲಿ ಹೋಗ್ತಾ ಇದೆ.
इसमें दो मिनट में चला गया, दो मिनट में।
अभी क्या है, चालू किया हमने। उसके अंदर जाके सील करना है क्या?
ಫ್ರೆಂಡ್ಸ್ ನೋಡ್ಬೋದು, ಈಗ ಟಿಪ್ಪರನ್ನು ತನ್ನ ಜಾಗ ಬಿಡಿಸಿದ್ದಾರೆ ಜೆ ಸಿ ಬಿಗಳಿಂದ. ಈಗ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇದೆ.
आगे
ಆ ಟ್ರಕ್ಕನ್ನು ತೆಗಿಬೇಕಾದ್ರೆ ಮೇಲಿಂದ ಭಾಳಷ್ಟು ಉಸುಕು ಅದ್ರ ಒಳಗಡೆ ಇತ್ತು, ಅದನ್ನು ಖಾಲಿ ಮಾಡಿ ಟ್ರಕ್ಗೆ ಎಬ್ಬಿಸಲಾಗಿದೆ. ಆಮೇಲೆ ಈಗ ಟ್ರಾಫಿಕ್ ಸ್ವಲ್ಪ ಮಟ್ಟಿಗೆ ಕ್ಲಿಯರ್ ಆಗ್ತಾ ಇದೆ. ನೋಡ್ಬೋದು ಯಾವ ಥರ ಇನ್ನೂ ಕೂಡ ಟ್ರಾಫಿಕ್ ಜಾಮ್ ಆಗಿದೆ. ಇನ್ನು ಹೊಳಿ ಕೂಡ ನೋಡ್ಬೋದು, ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನೀರು ಹಾಗೆ ಎತ್ಕೊಂಡಿದೆ.
इनको लग रहा है बहुत खाली है।
ಹ್ಮ್ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಟ್ರ್ಯಾಕ್ಟರ್ ಯಾವ ಥರ ಇಲ್ಲಿ ಕೂಡ ಆ, ಒಂದ್ಸಲ ರಾಡಿಯಲ್ಲಿ ಸಿಕ್ಕೊಂಡಿದೆ. ಟ್ರ್ಯಾಕ್ಟರ್ ಟೈರ್ ನಮ್ಮ ಮುಂದೆ ಹೋಗಿತ್ತು. ಆ, ನಾವು ಬರ್ತಾ ಇದ್ದಾಗ ನೋಡ್ತಾ ಇದ್ದೀವಿ, ಪೂರ್ತಿ ಟೈರ್ ಈಗ ರಾಡಿಯಲ್ಲಿ ಸಿಕ್ಕೊಂಡಿದೆ. ನೋಡ್ಬೋದು, ಪೂರ್ತಿ ಲೋಡ್ ಆಗಿದೆ. ಲೋಡ್ ಆಗಿ ಪೂರಾ ಒಂದ್ ಸೈಡ್ ಈಗ ರಾಡಿಯಲ್ಲಿ ಸಿಕ್ಕೊಂಡಿದೆ ಫ್ರೆಂಡ್ಸ್.